ಸುಡುಗಾಡಾಗುತ್ತಿದೆ ಸುಡಾನ್, ಗೌಪ್ಯವಾಗಿ ನಡೆಯುತ್ತಿದೆ ಮುಸ್ಲಿಮೇತರರ ನರಮೇಧ. ಸದ್ದಿಲ್ಲದೆ ನಡೆಯುತ್ತಿರುವ ಧಾರ್ಮಿಕ ಹಿಂಸಾಚಾರದ ಬಗ್ಗೆ ವಿಶ್ವದ ಮೌನ. ಗಾಜಾದ ಬಗ್ಗೆ ಕಣ್ಣೀರು ಸುರಿಸುತ್ತಿರುವ ಶಾಂತಿ ಪ್ರಿಯರು ಸುಡಾನ್ ಬಗ್ಗೆ ಮೌನ ತಾಳಿದ್ದೇಕೆ? ಆಂತರಿಕ ಯುದ್ಧ ಪೀಡಿತ ಸುಡಾನ್ನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಕ್ರೂರ ಹತ್ಯೆಗಳಿಗೆ ಸಂಬಂಧಿಸಿದ ವಿಡಿಯೋಗಳು ಪ್ರಪಂಚದಾದ್ಯಂತ ಪ್ರಸಾರವಾಗುತ್ತಿದ್ದು, ಹಾಡ ಹಗಲಿನಲ್ಲೇ ಕುಟುಂಬಗಳನ್ನು ಗಲ್ಲಿಗೇರಿಸುತ್ತಿರುವ ಆಘಾತಕಾರಿ ದೃಶ್ಯಗಳು ಬಹಿರಂಗಗೊಳ್ಳುತ್ತಿವೆ. ಸುಡಾನ್ನ ಅಧಿಕೃತ ಸೈನ್ಯ ಮತ್ತು ಅರೆಸೈನಿಕ ಕ್ಷಿಪ್ರ ಬೆಂಬಲ ಪಡೆಗಳ ನಡುವೆ ಏಪ್ರಿಲ್ 2023ರಲ್ಲಿ ಭುಗಿಲೆದ್ದ ಅಂತರ್ಯುದ್ಧವು ಈವರೆಗೂ ಯಾವುದೇ ವಿರಾಮವಿಲ್ಲದೆ ಮುಂದುವರೆದಿದೆ. ವಿಶ್ವಸಂಸ್ಥೆಯು ಇದನ್ನು ವಿಶ್ವದ ಅತಿದೊಡ್ಡ ಮಾನವೀಯ ಬಿಕ್ಕಟ್ಟು ಎಂದು ಕರೆದಿದ್ದು, ಈ ಘಟನೆಯಲ್ಲಿ ಒಟ್ಟು 1.5 ಲಕ್ಷಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಸುಮಾರು 12 ಮಿಲಿಯನ್ ಜನರು ತಮ್ಮ ಮನೆಗಳನ್ನು ತೊರೆದಿದ್ದಾರೆ. ಈ ಸಂಘರ್ಷವು ಸುಡಾನ್ನ ಹಿಂಸಾತ್ಮಕ ರಾಜಕೀಯ ಇತಿಹಾಸದ ಇತ್ತೀಚಿನ ಅಧ್ಯಾಯವಾಗಿದೆ. ಈ ಅಂತರ್ಯುದ್ಧದ ನಡುವೆ ಸದ್ದಿಲ್ಲದೆಯೇ ಧಾರ್ಮಿಕ ದೌರ್ಜನ್ಯ ನಡೆಯುತ್ತಿದ್ದು, ಸುಡಾನಿನ ಧಾರ್ಮಿಕ ಅಲ್ಪಸಂಖ್ಯಾತರು ಅಕ್ಷರಶಃ ನರಕಯಾತನೆಗೆ ಒಳಗಾಗುತ್ತಿರುವ ಮಾಹಿತಿಯು ಬೆಳಕಿಗೆ ಬಂದಿದೆ. ಸುಡಾನ್ ಮುಸ್ಲಿಂ ಬಾಹುಳ್ಯವುಳ್ಳ ರಾಷ್ಟ್ರವಾಗಿದ್ದು, ಮುಸ್ಲಿಮರು ಜನಸಂಖ್ಯೆಯ ಸರಿಸುಮಾರು 90.7% ಹೊಂದಿದ್ದಾರೆ. ಕ್ರಿಶ್ಚಿಯನ್ನರು 5.4%ರಷ್ಟಿದ್ದಾರೆ. ಉಳಿದವರು ಸಾಂಪ್ರದಾಯಿಕ ಬುಡಕಟ್ಟು ಧರ್ಮಗಳನ್ನು ಅನುಸರಿಸುತ್ತಾರೆ. ಅಂತರ್ಯುದ್ಧದಲ್ಲಿರುವ ಅರೆಸೈನಿಕ ಹೋರಾಟಗಾರರು ಸದ್ದಿಲ್ಲದೆ ಮುಸ್ಲಿಮೇತರರು ಮತ್ತು ಅರಬರಲ್ಲದವರನ್ನ ಗುರಿಯಾಗಿಸಿಕೊಂಡು ಹತ್ಯೆ ನಡೆಸುತ್ತಿರುವ ಭಯಾನಕ ಸಂಗತಿಗಳು ಹೊರಬರುತ್ತಿವೆ. ಹೊಸ ಪ್ರದೇಶಗಳನ್ನು ವಶಪಡಿಸಿಕೊಂಡ ನಂತರ ಅರೆಸೈನಿಕ ಬಂದೂಕುಧಾರಿಗಳು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಕ್ರಿಶ್ಚಿಯನ್ ಮತ್ತು ಇತರ ಬುಡಕಟ್ಟು ಅಲ್ಪಸಂಖ್ಯಾತರನ್ನ ಸಾಲಾಗಿ ನಿಲ್ಲಿಸಿ ಅಲ್ಲಾಹು ಅಕ್ಬರ್ ಎಂದು ಜಪಿಸುತ್ತಾ ಗಲ್ಲಿಗೇರಿಸುತ್ತಿದ್ದಾರೆ. ಇಡೀ ಸಮುದಾಯಗಳನ್ನು ನಿರ್ನಾಮ ಮಾಡಲಾಗುತ್ತಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಸುಡಾನ್ನಲ್ಲಿ ನಡೆಸುತ್ತಿರುವ ಅಪರಾಧಗಳನ್ನು ಯುದ್ಧ ಅಪರಾಧಗಳು ಮತ್ತು ಮಾನವೀಯತೆಯ ವಿರುದ್ಧದ ಅಪರಾಧಗಳು ಎಂದು ವರ್ಗೀಕರಿಸಿದೆ. ಅರೆಸೈನಿಕ ಹೋರಾಟಗಾರರು ವಿಧಿಸಿರುವ 18 ತಿಂಗಳ ಆಹಾರ ದಿಗ್ಬಂಧನದಿಂದಾಗಿ ಸುಡಾನ್ನ ಎಲ್ ಫಶರ್ ಪ್ರದೇಶ ಕ್ಷಾಮದ ಅಂಚಿನಲ್ಲಿದೆ ಎಂದು ಜಾಗತಿಕ ಆಹಾರ ಭದ್ರತಾ ತಜ್ಞರು ದೃಢಪಡಿಸಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸುಡಾನ್ ಇಂದು ಧಾರ್ಮಿಕ ಮತ್ತು ಜನಾಂಗೀಯ ಶುದ್ಧೀಕರಣ ಅಭಿಯಾನಕ್ಕೆ ಸಾಕ್ಷಿಯಾಗುತ್ತಿದೆ. ಆದರೆ ಅಂತಾರಾಷ್ಟ್ರೀಯ ಪ್ರತಿಕ್ರಿಯೆ ಮೌನವಾಗಿ ಉಳಿದಿರುವುದು ಮಾತ್ರ ದುರದೃಷ್ಟ. ಗಾಜಾದ ಪರಿಸ್ಥಿತಿಯ ಬಗ್ಗೆ ಕಣ್ಣೀರು ಸುರಿಸುವ ಮತ್ತು ಮಾನವ ಹಕ್ಕುಗಳಿಗಾಗಿ ಹೋರಾಡುವುದಾಗಿ ಹೇಳಿಕೊಳ್ಳುವ ಧ್ವನಿಗಳ ಮೌನವು ಅತ್ಯಂತ ಆಘಾತಕಾರಿಯಾಗಿದೆ. ಪಶ್ಚಿಮ ಏಷ್ಯಾದಲ್ಲಿನ ಸಂಘರ್ಷಗಳಿಗಾಗಿ ಕಣ್ಣೀರು ಸುರಿಸುತ್ತಿರುವ ಮಾನವೀಯ ಕಾರ್ಯಕರ್ತರು ಮತ್ತು ಹೋರಾಟಗಾರರು ಸುಡಾನ್ ಬಗ್ಗೆ ಮಾತನಾಡಿಲ್ಲ. ಸುಡಾನ್ನ ಸಂತ್ರಸ್ತರ ಬಗ್ಗೆ ಯಾವುದೇ ಸಹಾನುಭೂತಿಯನ್ನು ನೀಡಿಲ್ಲ. ಇದರಿಂದ ಮಾನವ ಹಕ್ಕುಗಳು ಮತ್ತು ದಮನಿತ ಸಮುದಾಯಗಳನ್ನು ರಕ್ಷಿಸುವುದಾಗಿ ಹೇಳಿಕೊಂಡು ತಿರುಗುತ್ತಿರುವವರ ಮುಖವಾಡಗಳು ಕಳಚಿಕೊಂಡಿವೆ, ಬೂಟಾಟಿಕೆಯಂತೆ ಗೋಚರಿಸುತ್ತದೆ. ಭಾರತದಲ್ಲಿಯೂ ಸಹ ಸಂಸ್ಕೃತಿ, ಮಾನವ ಹಕ್ಕುಗಳು ಮತ್ತು ಜಾತ್ಯತೀತತೆಯ ಪ್ರತಿಪಾದಕರೆಂದು ತಮ್ಮನ್ನು ತಾವು ತೋರಿಸಿಕೊಳ್ಳುವ ಸಂಸ್ಥೆಗಳು ಮೌನವಾಗಿವೆ. ಗಾಜಕ್ಕಾಗಿ ಮೆರವಣಿಗೆಗಳನ್ನು ಆಯೋಜಿಸುವ ಅದೇ ಗುಂಪುಗಳು ಮುಸ್ಲಿಮೇತರರ ಮತ್ತು ಅರಬ್ ಅಲ್ಲದ ಆಫ್ರಿಕನ್ನರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟಿಸಿಲ್ಲ. ತೈಲ, ಚಿನ್ನ, ಧಾರ್ಮಿಕ ದ್ವೇಷ ಮತ್ತು ವಿದೇಶಿ ಹಸ್ತಕ್ಷೇಪದಿಂದ ಉತ್ತೇಜಿಸಲ್ಪಟ್ಟ ಸುಡಾನ್ನ ನರಮೇಧವನ್ನು ಜಗತ್ತು ದೂರದಿಂದಲೇ ನೋಡಿ ಸುಮ್ಮನಾಗುತ್ತಿರುವುದು ವಿಪರ್ಯಾಸವೇ ಸರಿ. ಲಕ್ಷಾಂತರ ಸುಡಾನ್ ಕ್ರಿಶ್ಚಿಯನ್ನರು, ಜನಾಂಗೀಯ ಅಲ್ಪಸಂಖ್ಯಾತರು ಮತ್ತು ಸ್ಥಳೀಯ ಸಮುದಾಯಗಳಿಗೆ ಹಿಂಸಾಚಾರವು ಕೇವಲ ಯುದ್ಧವಲ್ಲ, ಇದು ಅವರ ಸ್ವಂತ ಭೂಮಿಯಿಂದ ಅವರನ್ನು ಅಳಿಸಿ ಹಾಕುವ ಪ್ರಯತ್ನವಾಗಿದೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ.